ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಮತ್ತೆ lorry ಮಾಲೀಕರ ಆಕ್ರೋಶ. ಇವತ್ತಿನಿಂದ ಅನಿರ್ದಿಷ್ಟಾವಧಿ lorry ಮುಷ್ಕರಕ್ಕೆ ತೀರ್ಮಾನವನ್ನ ಮಾಡಲಾಗಿದೆ. ಬಹುದಿನಗಳಿಂದ ತಮ್ಮ ಬೇಡಿಕೆಯನ್ನ ಈಡೇರಿಸಿ ಅನ್ನುವಂತ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇಷ್ಟು ದಿನಗಳಾಯ್ತು, ಇನ್ನೂ ಈಡೇರಿಸ್ತಿಲ್ಲ ಅಂತ ಅಂದ್ರೆ ನಾವು ಮುಷ್ಕರ ಮಾಡ್ತೀವಿ ಅಂತ ಹೇಳಿದ್ರು. ಅದರಂತೆಯೇ ಇದೀಗ ಮುಷ್ಕರಕ್ಕೆ ತೀರ್ಮಾನಿಸಲಾಗಿದೆ. lorry ಮಾಲೀಕರ ಸಂಘದ ಅಧ್ಯಕ್ಷ ಚಿನ್ನಾರೆಡ್ಡಿ ನೇತೃತ್ವದಲ್ಲಿ ಮುಷ್ಕರಕ್ಕೆ ತೀರ್ಮಾನವನ್ನ ಮಾಡಲಾಗಿದೆ. ರಾಜ್ಯವ್ಯಾಪಿ ಬಂದ್ ಆಗಲಿದೆ. 6 ಲಕ್ಷಕ್ಕೂ ಹೆಚ್ಚು ವಾಹನಗಳು ಇವತ್ತು ಮಧ್ಯರಾತ್ರಿಯಿಂದಲೇ ಲಾರಿಗಳನ್ನ ನಿಲ್ಲಿಸೋಕೆ ಕರೆಯನ್ನ ಕೊಡಲಾಗಿದೆ. ಇದರಿಂದ ಸಾರ್ವಜನಿಕರಿಗೂ ಕೂಡ ಸಮಸ್ಯೆ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಇಡೀ 600ಕ್ಕೂ ಹೆಚ್ಚು, 6 ಲಕ್ಷಕ್ಕೂ ಹೆಚ್ಚು ವಾಹನಗಳು ಸ್ಟಾಪ್ ಆಗತ್ತೆ ರಾಜ್ಯವ್ಯಾಪಿ ಅಂತ ಅಂದ್ರೆ ನಾವು ಯೋಚನೆ ಮಾಡ್ಬೇಕಾಗತ್ತೆ ಎಷ್ಟು ರೀತಿಯಾದಂಥ ಸಮಸ್ಯೆಗಳು ಆಗತ್ತೆ ಅಂತ. ಹಲವು ಬೇಡಿಕೆಗಳನ್ನ ಅವ್ರು ಇಟ್ಕೊಂಡಿದ್ದಾರೆ. ಆ ಬೇಡಿಕೆಗಳನ್ನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಮುಂದೆ ಇಟ್ಟಿದ್ರು. ಆ ಬೇಡಿಕೆಗಳನ್ನ ಈಡೇರಿಸಿ ಅನ್ನುವಂಥದ್ದು ಅವರ ಮನವಿ ಆಗಿತ್ತು. ಆದ್ರೆ ಆ ಬೇಡಿಕೆ ಇನ್ನೂ ಕೂಡ ಈಡೇರಿಲ್ಲ ಅನ್ನುವಂಥ ಕಾರಣಕ್ಕೆ ಇದೀಗ ಮುಷ್ಕರಕ್ಕೆ ಮುಂದಾಗಿದ್ದಾರೆ. ಏನೆಲ್ಲ ಬೇಡಿಕೆಗಳನ್ನ ಇಟ್ಟಿದ್ರು ಅನ್ನೋದನ್ನ ನೋಡೋದಾದ್ರೆ, ಭಾರತೀಯ ನ್ಯಾಯ ಸಂಹಿತೆ ಕಲಂ 106ರ ಉಪವಿಧಿ 1 ಮತ್ತು 2 ಕೈ ಬಿಡಬೇಕು, ನೂತನ ಹಿಟ್ ಅಂಡ್ ರನ್ ಕೇಸ್ ಹಿಂಪಡಿಬೇಕು, ಗಡಿ ಭಾಗಗಳಲ್ಲಿರುವಂತ ಎಲ್ಲ ಸಾರಿಗೆ ಇಲಾಖೆ ತಪಾಸಣೆ ಠಾಣೆಗಳನ್ನ ತೆಗಿಬೇಕು, ಹಾಗೇನೆ ಎಕ್ಸ್ಕ್ಯೂಸ್ ಪ್ರೊಜೆಕ್ಷನ್ಸ್ ವಿಧಿಸ್ತಾ ಇರುವಂತ 20,000 ದಂಡವನ್ನ ಕಡಿಮೆಗೊಳಿಸಬೇಕು, ಕಪ್ಪು ಪಟ್ಟಿ ಹೆಸರಿನಲ್ಲಿ ವಾಣಿಜ್ಯ ವಾಹನಗಳಿಗೆ FC ಮತ್ತು ಪರ್ಮಿಟ್ ನವೀಕರಣವನ್ನ ಮಾಡಬೇಕು, ಹಾಗೇನೆ DSA ಕೇಸುಗಳು ಎಲ್ಲೇ ಇದ್ರೂ ಕೂಡ ಅದನ್ನ ತಮ್ಮ ಮೂಲ ಕಚೇರಿಯಲ್ಲಿ ಮುಗಿಸಿಕೊಳ್ಳುವಂತ ಅವಕಾಶ ನೀಡಬೇಕು, ನಗರದಲ್ಲಿ ಸರಕು ಸಾಗಾಣಿಕೆ ವಾಹನಗಳ ನಗರ ಪ್ರವೇಶಕ್ಕಿರುವಂತ ನಿರ್ಬಂಧವನ್ನ ಕೈ ಬಿಡಬೇಕು, ಅಪಘಾತ ನಡೆದಾಗ ವಾಹನ ಚಾಲಕನ ಲೈಸೆನ್ಸ್ ವಶಪಡಿಸಿಕೊಳ್ಳುವುದನ್ನ ಬಿಡಬೇಕು, ಅಪಘಾತ ನಡೆದ ನಂತರ ವಶಪಡಿಸಿಕೊಂಡ ವಾಹನ ಮತ್ತು ಚಾಲಕನನ್ನ ತ್ವರಿತವಾಗಿ ಬಿಡುಗಡೆ ಮಾಡಬೇಕು. ಇದಿಷ್ಟು ಇವರ ಬೇಡಿಕೆ ಆಗಿತ್ತು. ಆದ್ರೆ ಈ ಬೇಡಿಕೆಗೆ ಸಂಧಾನ ಆಗೋದಾಗ್ಲಿ, ಮಾತುಕತೆ ಆಗೋದಾಗ್ಲಿ, ಇದ್ಯಾವುದಾದ್ರೂ ನಮ್ಮ ಬೇಡಿಕೆ ಏನಿದೆ ಅದನ್ನ ಈಡೇರಿಸಬೇಕು. ಗಡುವನ್ನ ಕೂಡ ನೀಡಿದ್ರು, ಇಷ್ಟರೊಳಗೆ ನೀವು ನಮ್ಮ ಬೇಡಿಕೆಯನ್ನ ಈಡೇರಿಸಬೇಕು ಅಂತ. ಆದ್ರೆ ಅದು ಕೂಡ ಮೀರಿ ಹೋಗಿದೆ. ಆ ಕಾರಣಕ್ಕಾಗಿ ಇದೀಗ ನಾವು ಮುಷ್ಕರವನ್ನ ಮಾಡ್ತೀವಿ ಅಂತ ಹೊರಟಿದ್ದಾರೆ. ರಾಜ್ಯವ್ಯಾಪಿ 6 ಲಕ್ಷಕ್ಕೂ ಹೆಚ್ಚು ವಾಹನಗಳು ಬಂದಾಗತ್ತೆ. ಸೊ ಇವತ್ತು ಮಧ್ಯರಾತ್ರಿಯಿಂದಲೇ ಲಾರಿಗಳನ್ನ ನಿಲ್ಲಿಸೋಕೆ ಕರೆಯನ್ನ ಕೊಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ಕಾರ್ತಿಕ್, lorry ಸಂಘಟನೆಗಳು ವಿವಿಧ ಬೇಡಿಕೆಗಳನ್ನ ಇಟ್ಕೊಂಡು ಬಹಳ ದಿನಗಳಿಂದಲೂ ಕೂಡ ಅದನ್ನ ಈಡೇರಿಸಿ ಅಂತ ಹೇಳ್ತಾ ಇದ್ರು. ಬಟ್ ಅದು ಆಗಿಲ್ಲ ಅನ್ನುವಂಥ ಕಾರಣಕ್ಕೆ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಈ ಮುಷ್ಕರದ ಎಫೆಕ್ಟ್ ಎಷ್ಟು ಮಟ್ಟಿಗಿರುತ್ತೆ, ಅದು ಸಾರ್ವಜನಿಕರಿಗೆ ಯಾವ ರೀತಿಯಾಗಿ ಸಮಸ್ಯೆ ತಂದೊಡ್ಡಬಹುದು ಅಂತ?
ಖಂಡಿತ ನೀತಿ ಏನು lorry ಮಾಲೀಕರ ಸಂಘಟನೆ ಈಗ ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ಅಂದ್ರೆ ಪ್ರಮುಖವಾಗಿ ರಾಜ್ಯದಲ್ಲಿ ಇವತ್ತು 5ರಿಂದ 6 ಲಕ್ಷಕ್ಕೂ ಹೆಚ್ಚು ವಾಹನಗಳನ್ನ ಬಂದ್ ಮಾಡಿ ನಾವು ಅನಿರ್ದಿಷ್ಟ ಅವಧಿಯವರೆಗೂ ಕೂಡ ಪ್ರತಿಭಟನೆ ಮಾಡ್ತೇವೆ ಅನ್ನುವಂತ ಒಂದು ಮುಷ್ಕರವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನ ಚನ್ನಾರೆಡ್ಡಿ ನೇತೃತ್ವದ ಸಂಘಟನೆಗೆ ಹೇಳಿರುವಂತದ್ದು. ಜೊತೆಗೆ ಹಿಟ್ ಅಂಡ್ ರನ್ ಕೇಸ್ ಏನಿತ್ತು ಕೇಂದ್ರ ಸರ್ಕಾರದ ಸಂಬಂಧಪಟ್ಟಂತ ಕಾಯ್ದೆ, ಈ ಒಂದು ಹಿಟ್ ಅಂಡ್ ರನ್ ಕಾಯ್ದೆಯನ್ನ ವಾಪಸ್ ಪಡೆಯಬೇಕು. ಅದನ್ನ ಜೊತೆಗೆ ಅಂದ್ರೆ ರಾಜ್ಯದಲ್ಲಿ ಈ ಒಂದು ಲಾರಿಗಳಿಗೆ ಅಂದ್ರೆ ಗೂಡ್ಸ್ ವೆಹಿಕಲ್ಗಳಿಗೆ ಆಗ್ತಾ ಇರುವಂತಹ ಅನ್ಯಾಯಕ್ಕೆ ಸಂಬಂಧಪಟ್ಟಂತೆ ಹಲವು ಬೇಡಿಕೆಗಳನ್ನು ಕೂಡ ರಾಜ್ಯ ಸರ್ಕಾರದ ಮುಂದಿಟ್ಟಿದ್ದಾರೆ. ಜೊತೆಗೆ ಪೊಲೀಸ್ ಇಲಾಖೆಯ ಮುಂದೆಯೂ ಕೂಡ ಸಾಕಷ್ಟು ಬೇಡಿಕೆಗಳು ನಿಂತಿದ್ದಾರೆ. ಈ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸುವವರೆಗೂ ಕೂಡ ನಾವು ಮುಷ್ಕರವನ್ನ ಹಿಂಪಡೆಯೋದಿಲ್ಲ ಅನ್ನುವಂತ ಒಂದು ಸ್ಪಷ್ಟವಾದ ನಿಲುವನ್ನ ಇವತ್ತು ಚೆನ್ನಾರೆಡ್ಡಿ ನೇತೃತ್ವದ ಸಂಘಟನೆ lorry ಮಾಲೀಕರ ಅಸೋಸಿಯೇಷನ್ ಹೊಂದಿದೆ. ಇವತ್ತಿಂದಲೇ ಅವರು ಪ್ರತಿ ಮುಷ್ಕರವನ್ನು ಕೂಡ ಆರಂಭ ಮಾಡಿರುವಂತದ್ದು. ಇದರ ಜೊತೆ ಜೊತೆಗೆ ಇನ್ನೊಂದನ್ನು ಕೂಡ ನಾವು ಗಮನಿಸಬೇಕು. ಷಣ್ಮುಖಪ್ಪ ನೇತೃತ್ವದ ಇನ್ನೊಂದು ಸಂಘಟನೆ ಅಂದ್ರೆ ಆಲ್ ಇಂಡಿಯಾ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಈ ಒಂದು ಮುಷ್ಕರದಿಂದ ಹೊರಗುಳಿದಿದೆ. ಜೊತೆಗೆ ಈ ಒಂದು ಇವತ್ತಿನ ಮುಷ್ಕರವನ್ನು ಕೂಡ ಅವರು ವಿರೋಧವನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು. ಯಾಕಂತಂದ್ರೆ ಈಗಾಗಲೇ ಕೇಂದ್ರ ಸರ್ಕಾರ ಹಿಟ್ ಅಂಡ್ ರನ್ ಕಾಯ್ದೆಯನ್ನ ವಾಪಸ್ ತೆಗೆದುಕೊಳ್ತೀವಿ ಅನ್ನುವಂತ ಒಂದು ಭರವಸೆಯನ್ನ ಕೊಟ್ಟಿದೆ. ಹೀಗಿರುವಾಗ ಇವರು ರಾಜಕೀಯ ಕಾರಣಕ್ಕಾಗಿ ಮತ್ತೆ ಈ ಒಂದು ಮುಷ್ಕರವನ್ನ ಮಾಡ್ತಾ ಇದ್ದಾರೆ. ಇದರಿಂದ ಜನರಿಗೆ ತೊಂದರೆಗಳಾಗ್ತವೆ, ಜೊತೆಗೆ lorry ಮಾಲೀಕರಿಗೂ ಕೂಡ ಆರ್ಥಿಕ ನಷ್ಟ ಆಗತ್ತೆ ಅನ್ನುವಂತ ಒಂದು ಮಾಹಿತಿಯನ್ನು ಕೂಡ ಅಂದ್ರೆ ಆ ರೀತಿಯಾಗಿಯೂ ಕೂಡ ಷಣ್ಮುಖಪ್ಪನವರು ಹೇಳಿರುವಂತದ್ದು. ಹಾಗಾಗಿ ಇವತ್ತಿನ ಮುಷ್ಕರವನ್ನ ಒಂದ್ ಕಡೆ ಚನ್ನಾರೆಡ್ಡಿ ಅವರ ನೇತೃತ್ವದ ಸಂಘಟನೆ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಷಣ್ಮುಖಪ್ಪ ಅವರ ನೇತೃತ್ವದ ಇನ್ನೊಂದು ಸಂಘಟನೆ ಇವತ್ತಿನ ಮುಷ್ಕರದಿಂದ ಹೊರಗುಳಿದಿರುವಂತದ್ದು. ನಿಖಿಲ್.